ಇಂಥ ಒಂದು ಪರಿಸ್ಥಿತಿ ಒಂದು ಸರ್ಕಾರಕ್ಕೆ ಬರಬಾರ್ದು. ಏನು ಅಂತ ಕೇಳಿದ್ರೆ, ಒಬ್ಬ ಮುಖ್ಯಮಂತ್ರಿಯ ಭಾಷಣವನ್ನ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕೋ ಪರಿಸ್ಥಿತಿ ಆಯ್ತಾ? ಎಲ್ಲ ಪತ್ರಿಕೆ ಮೇಲ್ಗಡೆ ಬರೀತಾರೆ ಪ್ರಾಯೋಜಿತ ಪುಟ ಅಂತ. ಸರ್ಕಾರ ಹಿಂಗೆ ಬೆತ್ತಲೆ ಆಗಬಾರದು ಅಂತ. ಆದ್ರೆ ಮುಖ್ಯಮಂತ್ರಿಗಳ ಉತ್ತರ ಹಿಂಗೆ ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಆಗಿ ಬರೆಯುವಂತ ಪರಿಸ್ಥಿತಿನ ಇದಕ್ಕೆ.
ಹಾಕಿಸ್ಕೋಬೇಕಂದ್ರೆ ಹಾಕಿಸ್ಕೊತೀನಿ, ತಪ್ಪೇನಿದೆ ಅದರಲ್ಲಿ?
ಸರ್ಕಾರ ಹೇಳ್ರಿ. ಯಾವ
ಕೊಡ್ಬಾರ್ದು ಅಂತ ಏನಾದ್ರು ಇದೆಯಾ ಸರ್? ಅದು ಹಾಕಿದಾರಲ್ಲ, ಪ್ರಾಯೋಜಿತ ಅಂತ ಹಾಕಿದೀವಲ್ಲ. So what is the problem?
ಅಲ್ಲ ಸರ್, ಕುತ್ಕೊಳ್ಳಿ ಸರ್, ಒಂದ್ ನಿಮಿಷ ಕುತ್ಕೊಳ್ಳಿ ಸರ್.
100ಕ್ಕೆ 100 ಭಾಗ ಸತ್ಯ.
ಟೆಂಡರ್ ಅನ್ನ ಕೊಟ್ಟು ಅವತ್ತು
ಮಾನ್ಯ ಅಧ್ಯಕ್ಷರೇ,
ತಮ್ಮ ಮನಸ್ಸು ಹೆಂಗ್ ಬೇಕಾದ್ರೆ ಟೆಂಡರ್ ಮಾಡಿದ್ರಿ ತಾವು.
ಒಪ್ಕೊಂಡಿದ್ದಾರೆ,
ಮಾನ್ಯ ಅಧ್ಯಕ್ಷರೇ,
ತಾವು ಮಾಡ್ರಿ 2000
ಹೇಳಕತ್ತಾರ ನಾವು ಒಪ್ಕೊಂತೀವಿ ಅಂತ ಹೇಳಿ.
ಆಯ್ತು ಆಯ್ತು.
7 ಲಕ್ಷ ಕೋಟಿ.
ಮಾನ್ಯ ಅಧ್ಯಕ್ಷರೇ, ನಾವು
ಕುತ್ಕೊಳ್ರಿ,
ಅಧ್ಯಕ್ಷರೇ,
ನಾವು ನಾವು ಬಾಕಿ ಇಟ್ಟೋಗಿದ್ವಿ.
ಕುಂದ್ರ ಮಾತಾಡ್ಲಿ, ಇಲ್ಲ ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಆಕತಿ.
ನಾವು ಆಯ್ತು, ನಮ್ದೇ ಬಾಕಿ ಇಟ್ಟೋಗಿದೀವಿ ಅನ್ನೋದು ನಾನೇನು ಅಲ್ಲಗಳಿತಾ ಇಲ್ಲ. ಯಾಕೆ ನಮ್ದೇನಲ್ಲ ಅದು, ಒಂದ್ ಸರ್ಕಾರದ ವ್ಯವಸ್ಥೆನಲ್ಲಿ ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಇರುತ್ತೆ. ನಾನು ಸುಮ್ಮನೆ ಮಾಹಿತಿಗೋಸ್ಕರ 2018ರಲ್ಲಿ ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ ಕುತ್ಕೊಳ್ಳಿ ನೀವು. 2018ರಲ್ಲಿ ಮಾನ್ಯ ಅಧ್ಯಕ್ಷರೇ, 2018ರಲ್ಲಿ ಇದೇ ಕಾಂಗ್ರೆಸ್ನ ಸರ್ಕಾರ ಬೇರೆ ಸರ್ಕಾರಕ್ಕೆ ಅಧಿಕಾರ ಹಸ್ತಾಂತರ ಮಾಡಿದಾಗ PWD ನಲ್ಲಿ ಪೆಂಡಿಂಗ್ ಬಿಲ್ 3,500 ಕೋಟಿ ಇತ್ತು. ಆನ್ ಗೋಯಿಂಗ್ ವರ್ಕ್ ಅಲ್ಲಿ 28,000 ಕೋಟಿ ಇತ್ತು. ಇರಿಗೇಷನ್ ನಲ್ಲಿ 19,000 ಕೋಟಿ ಪೆಂಡಿಂಗ್ ಇತ್ತು. ಅದು ಪೆಂಡಿಂಗ್ ಅಲ್ಲೇನು? ಅದು ನಮ್ಮ ಸರ್ಕಾರ ಮಾಡಿ ಮತ್ತೆ ಅಭಿವೃದ್ಧಿ ಮಾಡ್ಲಿಲ್ವಾ? ಎಲ್ಲ ಸರ್ಕಾರದಲ್ಲೂ ಕೂಡ ಇರೋದೆ, ಇದಿಲ್ಲ ಅಂತ ಏನಿಲ್ಲ. ಹಂಗಾರೆ ನೀವು ಭಾಷಣ ಮುಂದಿನ ಸರ್ಕಾರದಲ್ಲಿ ಹೇಳಿ, ಹಂಗಾರೆ ಮುಂದಿನ ಚುನಾವಣೆ ಮುಂದಿನ ಸರಿ ನಾವು ಹಳೆಯ ಸರ್ಕಾರ ಮಾಡಿದ್ದಕ್ಕೆ ನಾವು ಹೊಣೆ ಅಲ್ಲ ಅಂತ ಹೇಳಿ ನೋಡೋಣ.
ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟು ಖರ್ಚು ಸರ್?
ಹಂಗ್ ಮಾಡಕ್ ಬರಲ್ಲ, ಹಂಗ್ ಮಾಡಕ್ ಬರಲ್ಲ. ಇದನ್ನ
ಬಜೆಟ್ ಇರ್ಲಾರ್ದೆ ಟೆಂಡರ್ ಎಷ್ಟು ಖರ್ಚು ಅದನ್ನು ಹೇಳ್ಬಿಡ್ಲಿ.
ಗಮನದಲ್ಲಿಟ್ಟುಕೊಂಡು ಯೋಚನೆ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ.
ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟು ಕರ್ದಿದ್ದಾರೆ ಅದನ್ನು ಹೇಳ್ಬಿಡ್ಲಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಒಂದು ಸರ್ಕಾರದ, ನನಗೆ ಇದನ್ನು ಯಾವ ರೀತಿ ಕಟುವಾಗಿ ಹೇಳಬೇಕು ಅಂತ ಗೊತ್ತಿಲ್ಲ.
ಚುನಾವಣೆಗೋಸ್ಕರ ಏನ್ ಮಾಡಿದಿರ ಅದನ್ನು ಹೇಳ್ಬಿಡಿ.
ಮತ್ತೆ ಹೇಳ್ಬೇಡ್ರಿ, ಹೇಳ್ತಾರ.
ಒಂದು ಸರ್ಕಾರದ ಇಂಥ ಒಂದು ಪರಿಸ್ಥಿತಿ ಒಂದು ಸರ್ಕಾರಕ್ಕೆ ಬರಬಾರ್ದು. ಏನು ಅಂತ ಕೇಳಿದ್ರೆ, ಕಳೆದ ಬಾರಿ ನಮ್ಮ ಅಶೋಕ್ ಅವರು ವಾಲ್ಮೀಕಿ ನಿಗಮ ಮತ್ತು ಮುಡಾ ನಿಗಮದ ಬಗ್ಗೆ, ಮುಡಾ ಹಗರಣದ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಯಾವಾಗ? ಜುಲೈನಲ್ಲಿ, ಜುಲೈ 26ನೇ ತಾರೀಕು ನಾವು ಪ್ರಸ್ತಾಪ ಮಾಡಿದ್ವಿ. ಕರ್ನಾಟಕದ ಇತಿಹಾಸದಲ್ಲಿ ಈ ಘಟನೆ ನಡೆದಿರ್ಲಿಕ್ಕಿಲ್ಲ. ಏನು ಅಂತ ಕೇಳಿದ್ರೆ, ಅದಕ್ಕೆ ಮುಖ್ಯಮಂತ್ರಿಗಳು ಜುಲೈ 26ನೇ ತಾರೀಕು ಉತ್ತರ ಕೊಡ್ತಾರೆ. ಟೀಕೆಗಳನ್ನು ಮಾಡಿ ಉತ್ತರ ಕೊಡ್ಬೇಕಾದ್ರೆ ಸಾಕಷ್ಟು ಟೀಕೆಗಳನ್ನು ಮಾಡಿದ್ರು ಅವರು. ನಿಮ್ ಸರ್ಕಾರದಲ್ಲಿ 15 ಭ್ರಷ್ಟಾಚಾರಗಳು ನಡೆದಿತ್ತು, ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತೀನಿ ಹಿಂಗೆಲ್ಲ ಹೇಳಿದ್ರು.
ಮಾರನೇ ದಿನ ಪತ್ರಿಕೆಗಳನ್ನು ನೋಡಿದ್ವಿ ನಾವು, ಯಾವತ್ತು ಜುಲೈ 27ನೇ ತಾರೀಕು ಪತ್ರಿಕೆಗಳಲ್ಲಿ ಇಡೀ ಪೇಜು ಮುಖ್ಯಮಂತ್ರಿಗಳ ಉತ್ತರ. ನಾವು ಆಮೇಲೆ ಅಂತೂ ನೋಡಿದ್ರೆ ಇಷ್ಟು ಉತ್ತರ ಬಂತಲ್ಲ ಅಂತ ನೋಡಿದ್ರೆ ಪ್ರಜಾವಾಣಿ ಪತ್ರಿಕೆ 4-5 ಕಾಲಂ ಬರೆದಿದೆ. 40 ವರ್ಷಗಳಲ್ಲಿ ಕಪ್ಪು ಚುಕ್ಕೆ ಇಲ್ಲ, ತೆರೆದ ಪುಸ್ತಕ ಹೆಡ್ಲೈನ್. ಅದರಲ್ಲಿ ಕೊಟ್ಟಿದ್ದಾರೆ ಪ್ರಸ್ತುತಿ ವಿವಿ ಬ್ರ್ಯಾಂಡ್ ಸ್ಟಾರ್ಟ್. ಒಬ್ಬ ಮುಖ್ಯಮಂತ್ರಿಯ ಭಾಷಣವನ್ನ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕೋ ಪರಿಸ್ಥಿತಿ ಆಯ್ತಾ? ಎಂತ ಪರಿಸ್ಥಿತಿ ಮಾನ್ಯ ಅಧ್ಯಕ್ಷ? ವಿಧಾನಸಭೆಯಲ್ಲಿ ಮಾತಾಡಿದ್ದೆ ನಾನು. ವಿಜಯ ಕರ್ನಾಟಕ ಮೋಡ ಬದಲಿ ಸೈಟು ಹಂಚಿಕೆ ನಿಯಮಬದ್ಧ, ಇಡೀ ಪೇಜ್ ಅಡ್ವರ್ಟೈಸ್ಮೆಂಟ್. ಮುಖ್ಯಮಂತ್ರಿಗಳಿಗೆ ಭಾಷಣ ಮಾಡಿದ್ದು, ಅದ್ರಲ್ಲಿ ಅವ್ರು ಹೇಳ್ತಾರೆ ಅಡ್ವರ್ಟೈಸ್ ಅಂತ ಹೇಳಿ ಅವರೇ ಬರ್ಕೊಂಡಿದ್ದಾರೆ. ಎಲ್ಲ ಪತ್ರಿಕೆ ಉದಯವಾಣಿಯಲ್ಲಿ ಬಂದಿದೆ. ಪಿತ್ರಾರ್ಜಿತವಾಗಿ ಬಂದ ಆಸ್ತಿ ಖರೀದಿ ಮುಖ್ಯಮಂತ್ರಿ siddaramaiah ಸ್ಪಷ್ಟನೆ, ಉದಯವಾಣಿ ಮೇಲ್ಗಡೆ ಬರೀತಾರೆ ಪ್ರಾಯೋಜಿತ ಪುಟ ಅಂತ. ಸರ್ಕಾರ ಹಿಂಗೆ ಬೆತ್ತಲೆ ಆಗಬಾರದು ಅಂತ ಮುಖ್ಯಮಂತ್ರಿಗಳ ಉತ್ತರವನ್ನು ಉತ್ತರ ಕೊಡ್ಲಿ, ಪತ್ರಿಕೆಯವರು ಬರೀತಾರೆ. ಆದ್ರೆ ಮುಖ್ಯಮಂತ್ರಿಗಳ ಉತ್ತರ ಹಿಂಗೆ ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಆಗಿ ಬರೆಯುವಂತ ಪರಿಸ್ಥಿತಿನ ಇದಕ್ಕೆ? ನೀವು ಹಗರಣ ಮಾಡಿಲ್ಲ ಅಂತ ಆಗಿದ್ರೆ ಧೈರ್ಯವಾಗಿ ಉತ್ತರ ಕೊಡ್ಬೇಕಿತ್ತು, ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದಿತ್ತು.
ಹಗರಣ ಮಾಡಿಲ್ಲ ಅಂತ ಬಹಳ ಸರಿ ಹೇಳಿದ್ದಾರೆ ಸರ್.
ಇಂಥ ಪರಿಸ್ಥಿತಿ ಯಾಕೆ ಬಂತು ಸರ್ಕಾರಕ್ಕೆ? ನಾನು ಮಾನ್ಯ ಅಧ್ಯಕ್ಷ 2004ರಿಂದ ಪರಮೇಶ್ವರ್ ಇಲ್ಲಿದ್ದಾರೆ, ನೀವು ಇದ್ದೀರಿ, ಆಯ್ತು, ನೀವು ಹಗರಣ ಮಾಡಿಲ್ಲ ಬಿಡ್ರಿ.
ಹಗರಣ ಅಧ್ಯಕ್ಷರೇ, ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ. ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ.
ಆದ್ರೆ ಈ ಇಂಥ ಮುಖ್ಯಮಂತ್ರಿಗಳ ಉತ್ತರವನ್ನ ನಾನು ಅದ್ರ ಮಾರನೇ ದಿನ ನಾನು ಮಾನ್ಯ ಸಭಾಧ್ಯಕ್ಷರ ಭೇಟಿ ಮಾಡಿ ಕೂಡ ಹೇಳಿದ್ದಾನೆ, ಮುಖ್ಯಮಂತ್ರಿಗಳ ಉತ್ತರವನ್ನ ಅಡ್ವರ್ಟೈಸ್ ರೂಪದಲ್ಲಿ ನೀವು ಕೊಡ್ತೀರಿ ಅಂತಂದ್ರೆ ಶಾಸನ ಸಭೆನ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಅದೇನು ಕೂತ್ಕೋಣ ನೀನು.
ಹಾಗಾದ್ರೆ ಇನ್ ಯಾರು ಸಾಮಾನ್ಯದವರು ಭಾಷಣ ಮಾಡಿ ಅದನ್ನ ಪತ್ರಿಕೆಗಳಿಗೆ ಜಾಹೀರಾತು ಹಾಕಿಸ್ತೀರಾ ನೀವು? ಮುಖ್ಯಮಂತ್ರಿಗಳ ಸಮರ್ಥನೆಯನ್ನ ಈ ರೀತಿ ಜಾಹೀರಾತು ತರ ನಾನು ಹೇಳಿಲ್ಲ, ಜಾಹೀರಾತು ಪತ್ರಿಕೆಯೇ ಹೇಳಿರೋದು.
ಅಭಿಮಾನಿಗಳು ಯಾರಾದ್ರೂ ಅದ್ರಲ್ಲಿ
ಪ್ರಟನೆ
ಯಾರು ಕೊಟ್ಟಿರೋರು?
ಮಾಧ್ಯಮ
ಸರ್ಕಾರ ದುಡ್ಡು ಸ್ವಂತ ಹೇಳ್ರಿ.
ಹಾಕಿಸ್ಕೋಬೇಕಂದ್ರೆ ಹಾಕಿಸ್ಕೊತೀನಿ, ತಪ್ಪೇನಿದೆ ಅದರಲ್ಲಿ?
ಯಾವನ ಕೊಟ್ಟಿದ್ದೀರಾ?
ನೀವು ಕೊಟ್ಟಿದ್ದೀರಾ, ಅವೆಲ್ಲಾನು ಸುಮ್ಮನೆ ಮರಿಮಾಚ್ಬೇಕಾ?
ಯಾರ ಸರ್ಕಾರದಿಂದ ಕೊಟ್ಟಿದ್ರೆ ಹೇಳಿ.
ಅದೇನರ್ಥ ಸರ್?
ಈಗ ಯಾರು ಅಂಬಾನಿ ಕೊಟ್ಟಿರ್ಬೋದು
ಈಗ ಅಡ್ವರ್ಟೈಸ್ಮೆಂಟ್ ಕೊಡ್ಬಾರ್ದು ಅಂತ ಏನಾದ್ರು ಇದೆಯಾ ಸರ್? ಅದೇನಾದ್ರು ನಾವು ಮುಚ್ಚಿಟ್ಟಿದೀವಿ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಅಂತ ಮುಚ್ಚಿಟ್ಟಿದ್ರೆ ಅದು ಆಕ್ಷೇಪ ಇರ್ಬೇಕು.
ಸರ್ಕಾರದಿಂದ ಯಾವುದೇ ಸರ್ಕಾರದ ಹಣ ಪಾವತಿಯಾಗಿ
IT ಬರುತ್ತೆ, ಇಡಿ ಬರುತ್ತೆ. ಈಗ ಸರ್ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ.
ಅಧ್ಯಕ್ಷರೇ, ಸರ್ಕಾರದಿಂದ
ಈಗ ಸರ್ ನಾವು ಇಲ್ಲಿ ಇಡಿ ಖರ್ಚಿದ್ದೀರಾ, ಮನಿ ಲಾಂಡ್ರಿಂಗ್ ಎಲ್ಲಾಗಿದೆ ಅದನ್ನ ನಾವು ಹೇಳ್ಬಾರ್ದು. ನಾವು ಹೇಳಿದ್ದನ್ನ ಕೆಲವು ಸರಿ ಪ್ರಿಂಟ್ ಆಗ್ತವೆ, ಆಗೋದಿಲ್ಲ. ಹಂಗಂತ ನಾವು ಅಡ್ವರ್ಟೈಸ್ಮೆಂಟ್ ಕೊಡೋದ್ರಲ್ಲಿ ತಪ್ಪೇನಿದೆ? ಅದು ಹಾಕಿದಾರಲ್ಲ, ಪ್ರಾಯೋಜಿತ ಅಂತ ಹಾಕಿದೀವಲ್ಲ. So what is the problem?
ಅಲ್ಲ ಸರ್, ಅಡ್ವರ್ಟೈಸ್ಮೆಂಟಿಗೂ ಮುಖ್ಯಮಂತ್ರಿಗಳ Sir Kharge ಅವರೇ, ಇಲ್ಲಿ ಒಂದ್ ನಿಮಿಷ ಕೇಳಿ.
Put it as a individual. ಈಗ ಈಗ ನಮ್ ಮಾಧ್ಯಮ ಸ್ನೇಹಿತರಿಗೆ ಹಾಕಿದ್ದೆಲ್ಲ ಬರೀಲಿ, ಅಡ್ವರ್ಟೈಸ್ಮೆಂಟ್ ಆಗೋದಿಲ್ಲ.
ಅಧ್ಯಕ್ಷರೇ, ಅಭಿಮಾನಿಗಳು ಹಾಕಿರ್ತಾರೆ,
ಖರ್ಗೆ ಅವರೇ, ಒಂದ್ ನಿಮಿಷ ಕೇಳಿ,
ಈಗ ನಿಮ್ಗೆ ಹೆಂಗ್ ಎಕ್ಸ್ಪೋಸ್ ಮಾಡೋದು ಸರ್?
ಸರ್ಕಾರದಿಂದ ಹಣ ಪಾವತಿ ಆಗಿದ್ಯಾ?
ನಿಮ್ಗೆ ಹೆಂಗ್ ಎಕ್ಸ್ಪೋಸ್ ಮಾಡೋದು ಹೇಳಿ?
ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ
ಮಾಧ್ಯಮದವರು ನಿಮ್ ಜೊತೆ ಎಲ್ಲಾರು ನಿಮ್ ಜೊತೆಲಿ ಇಟ್ಕೊಂಡಿದ್ದೀರಾ.
ಸರ್ಕಾರದ ಹಣ ಪಾವತಿ ಆಗಿದ್ಯಾ?
ಕೇಳ್ರಿ.
ನಾನು 10 ಎರಡು ಪ್ರಿಂಟ್ ಮಾಡ್ತಾರೆ.
ಈಗ ಮುಖ್ಯಮಂತ್ರಿಗಳು ಸದನದಲ್ಲಿ ಮಾಡುವಂತ ಭಾಷಣಕ್ಕೆ ಒಂದು ಪಾವಿತ್ರ್ಯತೆ ಇಲ್ವಾ?
ಸದನದಲ್ಲಿ ಏನ್ ಹೇಳ್ಬೇಕು ಹೇಳ್ತಾರೆ, ಆದ್ರೆ ಅಡ್ವರ್ಟೈಸ್ಮೆಂಟ್ ಕೊಡೋದ್ರಲ್ಲಿ ತಪ್ಪೇನಿದೆ?
ಪಾವಿತ್ರ್ಯತೆ ಇದೆ ಇಲ್ಲ ಹೇಳಿ? ಅದನ್ನ ಅಡ್ವರ್ಟೈಸ್ಮೆಂಟ್ ಕೊಡೋದು.
ಅರ್ಥ ಆಗಿಲ್ಲ.
ಓಕೆ,
ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವ ಅಥವಾ ಏನ್ ನಮ್ಮ ಸ್ಟ್ಯಾಂಡ್ ಏನಿದೆ ಅದನ್ನೇ ಕೊಟ್ಟಿದ್ದೀವಿ.
ಅದನ್ನ ಯಾರು ಪ್ರಾಯೋಜಕರು ಅಂತ ಬರ್ತಾರೆ ಅವ್ರಿಗೆ ಹೇಳಿ. ಸರ್ಕಾರ
ಆಯ್ತು, ಯಾರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಜಾಹೀರಾತು ಕೊಡ್ತೀರಾ, ನಾವು ಇದು ಕೊಡಕ್ಕಾಗಲ್ವಾ?
ಅಲ್ಲ, ಯಾರು ಕೇಳ್ತೀರಿ?
ಸತ್ಯವನ್ನ ಹೇಳೋದಕ್ಕೆ ಜಾಹೀರಾತು ಕೊಡ್ಲಿಕ್ಕಾಗಲ್ಲ.
ಏನ್ ಕೇಳುದಿಲ್ಲ, ಅರ್ಥನೇ ಆಗುದಿಲ್ಲ.
7ನೇ ತಾರೀಕು ಬಜೆಟ್
ಒಬ್ರು ಮಾತಾಡಿ. ಸೊನ್ನಿಗೌಡ್ರೆ,
ಅವ್ರಂಗಾರೆ
ಅದನ್ನು ಕೊಡೋಣ ಸರ್, ಅದನ್ನು ಕೊಡೋಣ,
ಕೊಡಿ, ಅಡ್ವರ್ಟೈಸ್ಮೆಂಟ್ ಕೊಡಿ.
ಪತ್ರಿಕೆ ಬರ್ತಾರ.
ಅದನ್ನು ಬರ್ತೀವಿ.
ಇಲ್ಲಿ
ಈಗ ನೀವು ಹುಟ್ಟಿದ ಹಬ್ಬ ದಿವಸ ನೀವು ಹಾಕಿಸ್ಕೊತೀರಾ, ಅದು ಯಾರ ಪ್ರಾಯೋಜಿತ ಮಾಡ್ತೀರಾ?
ಸ್ವಾಮಿ ಅವರಿಲ್ಲಿ
ಯಾರು ಒಬ್ರು ಮಾತಾಡಿ, ಯಾಕೆ ಎಲ್ಲರೂ ಮಾತಾಡ್ತಾ
ಇಲ್ಲ. ಈಗ ಮುಖ್ಯಮಂತ್ರಿಗಳು ಸ್ಪಷ್ಟನೆ
ಯಾಕೆ ಎಲ್ಲರೂ ಮಾತಾಡಿ? ಯಾರು ಒಬ್ರು ಮಾತಾಡಿ, ಯಾರಿಗೆ ಅರ್ಥ ಆಗುದಿಲ್ಲ. ಏನ್ ಹೇಳ್ತಾ ಅರ್ಥ ಆಗುದಿಲ್ಲ ಅಲ್ಲಿ.
IT ED ಅದು ಕೂಡ ನಾವು ಎಕ್ಸ್ಪ್ರೆಸ್ ಸುಳ್ಳಿಲ್ಲ.
ಯಾರು ಒಬ್ರು ಮಾತಾಡಿ, ಅಬ್ಬ ಒಬ್ರು ಮಾತಾಡ್ಲಿ. ಬಸಂತ ಕೂತ್ಕೊಳ್ಳಿ, ಒಬ್ರು ಮಾತಾಡ್ಲಿ.
ಮಾಧ್ಯಮ ಜನರಿಗೆ
ಯಾರು ಒಬ್ರು ಮಾತಾಡ್ಲಿ?
ಏನ್ರಿ ಇದು?
ತಿಳಿಸ್ಲಿಕ್ಕೆ ಸಂದರ್ಭದಲ್ಲಿ ಅದು ಈ ಮುಖ
ಶರತ್ ನಾನು ಒಬ್ರು ಮಾತಾಡಿ, ಯಾಕೆ ಎಲ್ಲರೂ ಮಾತಾಡ್ತೀರಿ?
ನಿಮಿಷ.
ಸುನೀಲ್,
ಪ್ರಸಾರ ಇಲಾಖೆಯಿಂದ ಬಂದಿದ್ಯಾ?
ದಯವಿಟ್ಟು ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು,
ಇದನ್ನ ವೈಯಕ್ತಿಕವಾಗಿ ಯಾರು ಅಭಿಮಾನಿ ಕೊಟ್ಟಿದ್ದಾರೆ?
ನೋಡಿ, ನೀವು ಮಾತಾಡಿದ್ರೆ ಚರ್ಚೆ ಮುಗಿದಿಲ್ಲ.
ಮಾನ್ಯ ಸಚಿವರಾದಂತ ಖರ್ಗೆ ಅವರಿಗೆ ತಾವು ಹೇಳ್ಬೇಕು.
ಯಾಕೆ ನೀವು ಚರ್ಚೆ ಮಾಡ್ಬೇಕಲ್ಲ, ಮಾತಾಡ್ಲಿ.
ಅಧ್ಯಕ್ಷರೇ,
ಆಯ್ತು,
ರಾಜ್ಯದ ಜನರ ದಿಕ್ಕು ತಪ್ಪಿಸ್ತೀರಿ.
ಕೊನೆಯಲ್ಲಿ ಕೊಡ್ರಿ.
ಅಲ್ಲಲ್ಲ, ಆ ಒಂದು ಪ್ರಕಟಣೆ
ಎಲ್ಲದನ್ನೂ
ಐತಿರಿ ಯಾರಿಗೆ ಅರ್ಥ ಆಗ್ತದೆ?
ಸರ್ಕಾರಕ್ಕೆ ಅವಕಾಶ. ನೀವು ಹೇಳಿದಂಗೆ ಭಾಷಣ, ನೀವು ಹೇಳಿದಂಗೆ ಮಾಡಕ್ಕಾಗುತ್ತಾ?
ಆಯ್ತು, ಆಯ್ತು,
ಒಂದೇ ನಿಮಿಷ ಸರ್.
ಅದನ್ನ ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಹೇಳಿ.
ಮಿಸ್ಯೂಸ್ ಮಾಡ್ಕೊಂಡಿದಾರ.
ಯಾರು ಗೊತ್ತಿಗೆ ಏನಾಗುದಿಲ್ಲ.
ಕೊಟ್ಟಿದ್ದಾರೆ ಅನ್ನೋದು ಹೇಳಿ.
ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಹಾಕ್ಸಿದ್ರೆ ನೀವು
ಒಂದೇ ನಿಮಿಷ ಸರ್.
ನಿಮ್ ಪ್ರಧಾನ ನಾಯಿಗೆ ಹಾಲು ಕೊಡ್ತೀರಿ,
ಒಂದೇ ನಿಮಿಷ.
ಟಿವಿ
ಸರ್, ನಿಮಿಷ.
ಮಾತಾಡೋದು.
ಅಲ್ಲ, ಯಾರಿಗೆ ಮಾತಾಡ್ತೀರಿ ನೀವು? ಯಾರಿಗೆ ಅರ್ಥ ಆಗುದಿಲ್ಲ? ನೀವು ಏನ್ ಮಾತಾಡ್ತೀರಿ ಯಾರಿಗೆ ಅರ್ಥ ಆಗುದಿಲ್ಲ?
ಪ್ರಧಾನಿ
ಆಯ್ತು, ಸುಮ್ಮನೆ ಆಕ್ಷನ್ ಮಾಡಿ ಏನ್ ಪ್ರಯೋಜನ? ಬಸವ
ಮಾತಾಡಿದ ಮೇಲೆ ಉತ್ತರ ಕೊಡಕ್ಕೆ
ಪ್ರಸಾದ್, ಯಾರಿಗೆ ಏನು ಮಾತಾಡಕ್ ನಿಮ್ಮ ಆಕ್ಷನ್ ಏನಂತ ಗೊತ್ತಾಗುದಿಲ್ಲ. ಯಾರೋ ಒಬ್ರು ಮಾತಾಡಿ. ಆಯ್ತು, ಯಾರು ಒಬ್ರು ಮಾತಾಡಿ, ಇವ್ರು ಎಲ್ಲ ಯಾಕೆ ಮಾತಾಡ್ತೀರಿ? ಈಗ ಮಾತಾಡ್ತಾರೆ ಕೇಳಿ.
ನಾವು ತಪ್ಪು ಮಾಡಿದ್ರೆ,
ಆಯ್ತು, ಈಗ ಇಲ್ಲಿ ಕೇಳಿ, ಈಗ ನೀವು ಇಲ್ಲಿ ಇಲ್ಲಿ ಮಾತಾಡಿ ಕೇಳಿ, ಈಗ ಮಂತ್ರಿ ಮಾತಾಡ್ತಾರೆ.
ಅಧ್ಯಕ್ಷ
ನಾವು ತಪ್ಪು ಮಾಡಿದ್ರೆ ಸುಮ್ಮನೆ
ಅಧ್ಯಕ್ಷ ತಾವು ಮಾತಾಡಿ.
ಮತ್ತೆ
ಒಂದ್ ಸೆಕೆಂಡ್ ಮಾತಾಡಿ.
ಅಧ್ಯಕ್ಷ, ಅಧ್ಯಕ್ಷ, ಒಂದು ನಿಮಿಷ.
ಮಾನ್ಯ ವಿರೋಧ ಪಕ್ಷದವರಲ್ಲಿ ಒಂದೇ ಒಂದು ಪ್ರಶ್ನೆ ಸಭಾಧ್ಯಕ್ಷರೇ, ಸುಳ್ಳು ಅಡ್ವರ್ಟೈಸ್ಗಳು ಕೊಡಕ್ಕೆ bjp ಫೇಮಸ್.
ಅಲ್ಲ, ಏನ್ ಮಾತಾಡಿ? ಓಕೆ
ಸುಳ್ಳು ಇವರು ಇಷ್ಟು ಅಡ್ವರ್ಟೈಸ್ ಕೊಡ್ಬೇಕಾದ್ರೆ ನಾವು ನಿಜ ಅಡ್ವರ್ಟೈಸ್ ಕೊಡೋದ್ರಲ್ಲಿ ತಪ್ಪೇನಿದೆ?
ಓಕೆ,
ಸುಳ್ಳು ಕೊಡೋದ್ರಲ್ಲಿ ಲಕ್ಷಾಂತರ ಸಾವಿರಾರು ಕೋಟಿ ಅಡ್ವರ್ಟೈಸ್ಗಳು ಕೊಟ್ಟಿದ್ದು ಕೇಂದ್ರ ಸರ್ಕಾರದ ಹಣದಲ್ಲಿ ಸುಳ್ಳು ಸುಳ್ಳು ಅಡ್ವರ್ಟೈಸ್ ಕೊಟ್ಟು
ಆಯ್ತು, ಮಾತಾಡಿ. ನೀವು ಯಾಕೆ ಮತ್ತೆ ಎದ್ದು ಮಾತಾಡ್ತೀರಿ?
ಸುಳ್ಳು ಅಡ್ವರ್ಟೈಸ್ ಕೊಟ್ಟು ಸಾವಿರಾರು.
ಮಾತಾಡೋದು ಯಾಕೆ ಎದ್ದು ಮಾತಾಡ್ತಾ ಆಗುದಿಲ್ಲ? ಆಯ್ತು, ಇವ್ರು ಮಾತಾಡ್ತಿದ್ದಾರೆ, ಇವ್ರು ಹೇಳ್ತಿದ್ದಾರೆ, ನೀವ್ ಯಾಕೆ ಎದ್ದು ಮಾತಾಡೋದಂತ? ಇವ್ರು ಇದ್ದಾರಲ್ಲ ಇಲ್ಲಿ, ಯಾವ್ದು ಒಬ್ರು ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ನೀವು 100 ಜನ ನಿಂತಿಲ್ಲಿ ಸುಮ್ಮನೆ ಆಕ್ಷನ್ ಕಾಣುವಲ್ಲದೆ ಯಾರು ಏನ್ ಮಾತಾಡೋದು ಅರ್ಥ ಆಗುದಿಲ್ಲ, ಅವರಿಗೂ ಅರ್ಥ ಆಗುದಿಲ್ಲ. ನೀವು ಹೇಳ್ತಾನೆ ಸ್ವಲ್ಪ ಕರೆಕ್ಷನ್ ಆಗ್ತದೆ, ಅರ್ಥ ಆಗ್ಬೇಕಲ್ಲ.
ನಾಯಿ ಮರಿಗೆ ಹಾಲು ಕುಡ್ಸಿದ್ರು, ಇದು ಎಂತದ್ದು ಸಿಂಹದ ಮರಿಗೆ ಹಾಲು ಕುಡ್ಸಿದ್ರು ಅಂತ ಹೇಳಿ ಸಾವಿರಾರು ಕೋಟಿ ನಾನು ಅಲ್ಲೋಗಿದ್ದೆ ಇಲ್ಲೋಗಿದ್ದೆ ಅಂತ ಹೇಳಿ ಏನೋ ಜನಗಳಿಗೆ ಇಡೀ ದೇಶದ ಜನಗಳಿಗೆ ಉಚಿತವಾಗಿ ಅದ್ ಕೊಟ್ಟೆ ಇದ್ ಕೊಟ್ಟೆ ಅಂತ ಹೇಳ್ಬಿಟ್ಟು 15 ಲಕ್ಷ 15,000 ಎಂತದೋ ಇತ್ತಲ್ಲ, 15 ಲಕ್ಷ, ಅದು ಸಾವಿರಾರು ಅಡ್ವರ್ಟೈಸ್ ಕೊಟ್ಟವ್ರು ಅವ್ರ ಸಭಾಧ್ಯಕ್ಷರೇ.
ಓಕೆ,
ನಿಜ ಹೇಳಕ್ಕೂ ನಮ್ಗೆ ಇವರು ನಮ್ಮ ಅಧಿಕಾರ ನಮ್ಮ ಮಟ್ಕು ಕೊಡ್ಸಿದ್ರೆ ನಾವು ಇವ್ರನ್ನ ಕೇಳಿ ನಾವು ಅಡ್ವರ್ಟೈಸ್ ಕೊಡ್ಬೇಕಾ ನಾವು?
ಆಯ್ತು.